ನಮಸ್ಕಾರ, avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಈ ರೀತಿಯಾದ ಶೈನಿಂಗ್ ಕ್ಲಾತ್ ಇಂದ, ಅಂದರೆ ಯಾವುದೋ ಇದಕ್ಕೆ ಬಂದಿರೋದು ಕಟ್ ಮಾಡಿ ಇಟ್ಕೊಂಡಿರೋದು ಪೀಸ್ ಇದು. ಇವತ್ತು ಈ ರೀತಿ ಶೈನಿಂಗ್ ಪೀಸಿಂದ ಒಂದು ಹ್ಯಾಂಡ್ ಬ್ಯಾಗನ್ನು ಹೊಲಿಯೋದು ತೋರಿಸ್ತೀನಿ. ಸೂಪರಾಗಿ ಇರುತ್ತೆ. ಇದನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೆ ಏನಾದರೂ ಮೆಟೀರಿಯಲ್ಸ್ಗಳು ಬೇಕಾದರೆ ಸ್ಯಾರಿ ಕುಚ್ಚಿಂದಾಗಿರ್ಬೋದು, ಆರಿ ವರ್ಕಿಂದಾಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ, ಆರಿ ಎಲ್ಲದೂ ಕೂಡ ಮೆಟೀರಿಯಲ್ಸ್ಗಳು ನಿಮಗೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಲ್ಲಿ ಸಿಗತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ಅಳತೆಯಲ್ಲಿ ಕ್ವಿಲ್ಟ್ ಬಟ್ಟೆ ರೆಡಿ ಆಗಿದೆ ಅನ್ನೋದನ್ನು ಹೇಳ್ತೀನಿ. 11 ಇಂಚು ಅಗಲ, ಉದ್ದ ಬಂದು 21 ಇಂಚು ಉದ್ದ. ನೋಡಿ, 21 ಇಂಚು ಉದ್ದ ಬಟ್ಟೆಯನ್ನು ತೊಗೊಂಡಿದ್ದೀನಿ. 11 21. ಹಾಗೆ ಇಲ್ಲಿ ಹ್ಯಾಂಡಲ್ಗೆ ಅಂದ್ಕೊಂಡು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಯಾವ ಎರಡು ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಪೀಸಿನ ಅಳತೆಯನ್ನು ಹೇಳ್ತೀನಿ. 4 ಇಂಚು ಅಗಲ, ಹಾಗೆಯೇ 20.5 ಇಂಚು ಉದ್ದ. ಅಂದರೆ ನಾವಿಲ್ಲಿ ಫೋಲ್ಡ್ ಮಾಡಿ ಹೊಲ್ಕೊತೀವಲ್ಲ, ಅದಕ್ಕೋಸ್ಕರ ಫಸ್ಟ್ ಏನು ಮಾಡಬೇಕು, ಹೀಗೆ ಹೀಗೆ ಮಡಚಬೇಕು. ಆಮೇಲೆ ವಾಪಸ್ ಈ ರೀತಿಯಾಗಿ ಮಡಚಿ ಈ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು. ನಾವು ಒಂದೊಂದು ಇಂಚಿನ ಒಳಗಡೆ ಮಡಚಿದಾಗ ನಮಗೆ 1 ಇಂಚಿನ ಅಗಲದ ನಮಗೆ ಹ್ಯಾಂಡಲ್ ರೆಡಿ ಆಗುತ್ತೆ. ಹ್ಯಾಂಡಲನ್ನು ಎರಡನ್ನು ಕೂಡ ರೆಡಿ ಮಾಡ್ಕೊತೀನಿ. ಹಾಗೆ ಇಲ್ಲಿ ಏನು ಮಾಡಬೇಕಪ್ಪ ಅಂತ ಅಂದರೆ, ಫಸ್ಟು ಇಲ್ಲಿ ಹೀಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಬೇಕು. ಆ ನಂತರ ನಾವಿಲ್ಲಿ 1.5 ಇಂಚಿಗೆ ಮಾರ್ಕನ್ನು ಮಾಡಬೇಕು. 1.5 ಇಂಚಿಗೆ ನಾವು ಮಾರ್ಕನ್ನು ಮಾಡಬೇಕು. ಇಲ್ಲೂ ಅಷ್ಟೇ ನಾವು ಮೇಲ್ಗಡೆ ಮಾರ್ಕನ್ನು ಮಾಡ್ಕೊತಾ ಇದ್ದೀವಿ ಹೀಗೆ. ಈ ಕಡೆಯೂ ಅಷ್ಟೇ ಅದೇ ರೀತಿಯಾಗಿ ಮಾರ್ಕನ್ನು ಮಾಡ್ಕೊಬೇಕು. ಅಂದರೆ ಶೇಪ್ ಚೆನ್ನಾಗಿ ಬರಲಿ ಅಂತ ಅಷ್ಟೇ 1.5 ಇಂಚಿನಷ್ಟು ಮಾರ್ಕನ್ನು ಮಾಡ್ಕೋಬೇಕು. ಈಗ ಇಲ್ಲಿ ಏನಿದೆಯಲ್ಲ ಅದೇ ರೀತಿಯಾಗಿ ಕಟ್ ಮಾಡಿ ತೆಕ್ಕೊಬಿಡಬೇಕು. ಎರಡು ಪೀಸು ಕೂಡ ಆ ಕಡೆ ಈ ಕಡೆ ಹೋಗದೇ ಇರೋ ರೀತಿಯಲ್ಲಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ.
ಈ ಕಡೆನೂ ಅಷ್ಟೇ ನೀಟಾಗಿ ಕಟ್ ಮಾಡ್ಕೊಬೇಕು. 1.5 ಇಂಚು ಸಾಕಾಗತ್ತೆ. ಆಮೇಲೆ ಇಲ್ಲಿ ಕಟ್ ಮಾಡಿ ಆಯ್ತಲ್ಲ, ಇಷ್ಟು ಫಸ್ಟ್ ಮಾಡ್ಕೊಬೇಕು. ಆಮೇಲೆ ಇಲ್ಲಿ ಏನಿದೆಯಲ್ಲ ಅಲ್ಲಿ ನಾವೀಗ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಎರಡು ಕಡೆಯೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಫಸ್ಟ್ ನಾನು ಲಾಡಿಯನ್ನು ಹೊಲ್ಕೊಂಡು ಜಿಪ್ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು, ಲಾಡಿಯನ್ನು ಹೊಲ್ಕೊಂಡು ತೊಗೊಬರ್ತೀನಿ. ಆಮೇಲೆ ಲಾಡಿಯನ್ನು ಹೇಗೆ ಎಲ್ಲಿ ಫಿಕ್ಸ್ ಮಾಡಬೇಕು ಅಂತ ತೋರಿಸ್ತೀನಿ. ಆಮೇಲೆ ನಾವು ಜಿಪ್ಪನ್ನು ಅಟ್ಯಾಚ್ ಮಾಡೋಣ. ನೋಡಿ, ಹ್ಯಾಂಡಲ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ ಕಡೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು ಹಾಕ್ಕೋಬೇಕು. ಆನಂತರ ಈಗ ಮೇಯ್ನ್ ಪೀಸನ್ನು ತಗೋಬೇಕು. ತಗೊಂಡು ಇಲ್ಲಿ ಕರೆಕ್ಟಾಗಿ ನಾವಿಲ್ಲಿ ಏನು ಕಟ್ ಮಾಡಿದ್ದೀವಲ್ಲ 1.5 ಇಂಚಿಗೆ, ಅಲ್ಲಿಗೆ ಒಂದು ಲೈನನ್ನು ಹಾಕ್ಕೋಬೇಕು. ಲೈನ್ ಹಾಕ್ಕೊಂಡಿಲ್ಲ ಅಂದರೆ ಕಣ್ಣಳತೆಯಲ್ಲಿ ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಏನು ಇಲ್ಲ. ಈಗ ಇಲ್ಲಿ 8.25 ಅಂದರೆ 4 ಇಂಚ್ ಆದಮೇಲೆ ಒಂದು ಲೈನು, ಅಲ್ಲಿಂದ ಈ ಕಡೆ 2 ಇಂಚು ಮತ್ತು ಈ ಕಡೆ 2 ಇಂಚು ಹೀಗೆ ಇಟ್ಕೊಂಡು ಹ್ಯಾಂಡಲನ್ನು ಸ್ಟಿಚ್ ಮಾಡ್ಕೊಬೇಕು. ಹೀಗೆ ಫಸ್ಟು ಕೆಳಗಡೆ ಮುಖವಾಗಿ ಮಾಡ್ಕೊಬೇಕು. ಆಮೇಲೆ ಅದನ್ನು ಹಿಂಗೆ ಮೇಲ್ಮುಖವಾಗಿ ಬರೋ ರೀತಿಯಲ್ಲಿ ಮಾಡ್ಕೊಬೇಕು. ಈ ರೀತಿಯಾಗಿ ಎರಡು ಕಡೆಯೂ ಕೂಡ ಮಾಡ್ಕೊಂಬರ್ತೀನಿ. 2 ಇಂಚು ಬಿಟ್ಕೊಂಡಿದ್ದೀನಿ. ಕರೆಕ್ಟು ಮಿಡ್ಲು ಪಾಯಿಂಟನ್ನು ಮಾಡ್ಕೊಬೇಕು. ಆಮೇಲೆ ಇಲ್ಲಿ 2 ಇಂಚು, ಈ ಕಡೆ 2 ಇಂಚನ್ನು ಇಟ್ಕೊಂಡಿದ್ದೀನಿ. ಈಗ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಬರ್ತೀನಿ. ನೋಡಿ, ಹ್ಯಾಂಡಲ್ ರೆಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ಜಿಪ್ಪನ್ನು ನಾವು ಇಲ್ಲಿ ಅಟ್ಯಾಚ್ ಮಾಡಬೇಕು. ಹೀಗೆ ಇದಿಷ್ಟಕ್ಕೆ ಇದು ಮತ್ತು ಆ ಕಡೆ ಎರಡು ಸೈಡು ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈಗ ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ಇದಕ್ಕೆ ನಾವು ರನ್ನರನ್ನು ಕೂಡ ಹಾಕ್ಕೊಂಬಿಡೋಣ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ರನ್ನರನ್ನು ಕೂಡ ಅಟ್ಯಾಚ್ ಮಾಡಿ ಆಯಿತು. ಈಗ ಕರೆಕ್ಟಾಗಿ ಮಿಡ್ಲ್ ಪ್ಲೇಸನ್ನು ನೋಡಿಕೊಂಡು ಇಲ್ಲಿ ಕೆಳಗಡೆನೂ ಕೂಡ ಏನು ಮಾಡಬೇಕು ಅಂದರೆ 1.5 1.5 ಇಂಚಿಗೆ ನಾವು ಇಲ್ಲಿ ಕಟ್ ಮಾಡಬೇಕು. ಫಸ್ಟು 1.5 ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು ಹೀಗೆ ಮತ್ತು ಇಲ್ಲಿ ಹೀಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ಎರಡು ಕಡೆಯೂ ಕೂಡ, ಇಲ್ಲಿ ಮತ್ತು ಇಲ್ಲಿ ಎರಡು ಕಡೆಯೂ ಕೂಡ ಕಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಎರಡು ಕಡೆಯೂ ಕೂಡ ಕಟ್ ಮಾಡ್ಕೊಂಡಾಯಿತು. ಈಗ ಏನು ಮಾಡಬೇಕು, ಈ ಪರ್ಸನ್ನು ಉಲ್ಟಾ ಪಲ್ಟಾ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಶೈನಿಂಗ್ Blouse piece ಆಗಿದ್ದು, ಬ್ಲೌಸ್ ಪೀಸು ಅಂದರೆ ಸೀರೆಗೆ ಬಂದಿರೋ ಅಂಥದ್ದು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಹೀಗೆ ಸ್ಟಿಚ್ಚನ್ನು ಮಾಡ್ಕೊಬೇಕು. ಈ ಕಡೆ ಮತ್ತು ಈ ಕಡೆ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಮಾಡ್ಕೊಂಬರ್ತೀನಿ. ನೋಡಿ, ಆ ಕಡೆ ಮತ್ತು ಈ ಕಡೆ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಬಂದಾಯಿತು. ಮತ್ತು ನಾನು ಇಲ್ಲೇನು ಪೈಪಿಂಗ್ ಕೊಡೋದು ಬೇಡ ಅಂತ ಇಲ್ಲಿ ನಾರ್ಮಲ್ ಹೊಲಿಗೆ ಹಾಕಿ ಇಲ್ಲೂ ಕೂಡ ತುದಿಯಲ್ಲಿ ಇನ್ನೊಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ ಇದನ್ನು ಓಪನ್ ಮಾಡಿಕೊಂಡು ಹೀಗೆ ಇಲ್ಲಿಂದ ಇಲ್ಲಿಗೆ ಮತ್ತು ಇದನ್ನು ಓಪನ್ ಮಾಡಿಕೊಂಡು ಆ ಒಳಗಡೆ ನಮ್ಮದು ಹ್ಯಾಂಡಲ್ ಇರುತ್ತಲ್ಲ, ಅದು ಇದಕ್ಕೆ ತಾಗದೇ ಇರೋ ರೀತಿಯಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ನಾಲ್ಕು ಕಡೆಯೂ ಕೂಡ ಹೀಗೆ ಸ್ಟಿಚ್ ಮಾಡ್ಕೊಬೇಕು. ನಾಲ್ಕು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಬರ್ತೀನಿ. ನೋಡಿ, ಈಗ ನಾಲ್ಕು ಕಡೆಯೂ ಕೂಡ ಸ್ಟಿಚ್ ಆಗಿದೆ. ನಾವು ಪೈಪಿಂಗ್ ಬೇಕಾದರೆ ಕೊಟ್ಕೊಬೋದು, ನಾನೇನು ಇಲ್ಲಿ ಪೈಪಿಂಗು ಕೊಡ್ತಾ ಇಲ್ಲ. ಈಗ ನಾವು ತಿರುಗ್ಸೋಕ್ಕೂ ಮುಂಚೆ ಇಲ್ಲಿ ಏನೇನು ಎಕ್ಸ್ಟ್ರಾ ದಾರಗಳಿರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಅಂದರೆ ನಾವಿಲ್ಲಿ ದಾರ ಹೊಲಿದಿದ್ದು ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಎಕ್ಸ್ಟ್ರಾ ಕಟ್ ಮಾಡ್ಕೊಂಬಿಡಿ. ಆವಾಗ ಜಿಪ್ಪಿಗೆ ಸಿಗುತ್ತೆ ಅನ್ನೋ ಗೋಜು ಕೂಡ ಇರೋದಿಲ್ಲ. ಈಗ ನಾವು ಜಿಪ್ಪನ್ನು ಓಪನ್ ಮಾಡಬೇಕು. ಎಲ್ಲ ಮೂಲೆಯೂ ಕೂಡ ಸರಿಯಾಗಿ ಮಾಡಿಕೊಂಡು ಹಿಂದೆ ಮುಂದೆ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗತ್ತೆ ಮತ್ತು 10 ನಿಮಿಷದಲ್ಲಿ ಹೊಲಿಬಹುದು. ಎಲ್ಲಿಗಾದ್ರು ತೊಗೊಂಡು ಹೋಗ್ಲಿಕ್ಕೂ ಕೂಡ ಒಂದು ಸಣ್ಣ ವಾಟ್ರ್ ಬಾಟ್ಲು ಮತ್ತು ನಮ್ಮ ಮೊಬೈಲ್ಗಳು, ಈಗ ಬ್ಯಾಂಕಿಗೆಲ್ಲ ಹೋಗ್ತೀವಿ ಅಂದರೆ ಬ್ಯಾಂಕ್ ಪಾಸ್ಬುಕ್ಕು ಅದೆಲ್ಲದೂ ಕೂಡ ಹಿಡಿಯುವಂಥ bag. ಆರಾಮಾಗಿ ಒಂದು ಸ್ವಲ್ಪ ದುಡ್ಡು ಇಟ್ಕೊಂಡು ಪೇಟೆ ಕೆಲಸವನ್ನು ಮುಗಿಸ್ಕೊಂಡ್ಬರ್ಬೋದು. ಒಂದು ಸಣ್ಣ ಇದನ್ನು ಬೇಕಾದರೆ ಹ್ಯಾಂಡ್ bag, ದೊಡ್ಡ ಹ್ಯಾಂಡ್ ಬ್ಯಾಗನ್ನು ಇದ್ರ ಒಳಗಡೆ ಹಾಕ್ಕೊಂಡು ತೊಗೊಂಡು ಹೋದರೆ ನಮಗೆ ತುಂಬಿಸ್ಕೊಂಡು ಆದಮೇಲೆ ಇದು ಮಾಡ್ಕೊಬೋದು. ನೋಡಿ, ಈ ರೀತಿಯಾದ ಒಂದು bag ರೆಡಿ ಆಗುತ್ತೆ. ನಾವು ಇನ್ನೂ ಒಂದೇನಪ್ಪ ಅಂದರೆ ಇದನ್ನು ನಾವು ಲಂಚ್ bag ರೀತಿಯಲ್ಲೂ ಕೂಡ ಯೂಸ್ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಬಾಕ್ಸ್ ಟೈಪಲ್ಲಿ ಬಂದಿದೆ ಮತ್ತು ಈಸಿಯಾಗಿ ತೊಗೊಂಡು ಹೋಗ್ಬೋದು ಮತ್ತು ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಹಾಗೆ ಸುಮಾರು ದೊಡ್ಡಕ್ಕೇ ಬಂದಿದೆ. ಓವರಾಲ್ ಆಗಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ಬೇಕಾದ್ರೂ ಕೂಡ ಮಾಡ್ಕೊಬೋದು. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.